ಇದೇ ಹತ್ರ ಬಂದಾಗ ಅಲ್ಲಿ ಸಾಕಷ್ಟು ಸಮಯನ ಅಲ್ಲೇ ಕಾದರು ಆಮೇಲೆ ಮುಂದೆ ಮೂವ್ ಆಗಲಿಲ್ಲ ಅಂತೇಳಿ ಕೆಲವರು ಅದನ್ನು ಮಾತುಕತೆ ಮಾತು ಮಾತಿಗೆ ಬೆಳೀತದೆ ಅದರಿಂದ ಮಾತು ಮಾತಿಗೆ ಬೆಳೆದು ಸ್ವಲ್ಪ ದೀರ್ಘಕ್ಕೆ ಪೊಲೀಸ್ನವರು ಇಮಿಡಿಯೇಟಾಗಿ ಮಾಡ್ತಾರೆ ಹಾಗೆಯೇ ಅವರನ್ನು ತಿಳಿಗೊಳಿಸಿ ಇದನ್ನು ಮಾಡೋಕೆ ಪ್ರಯತ್ನ ಮಾಡ್ತಾರೆ ಆದರೂ ಸಹಿತ ಜಾಸ್ತಿ ಜನ ಸಂಖ್ಯೆಯಲ್ಲಿ ಜನ ಸೇರಿದ್ರಿಂದ ಲಾಟಿ ಚಾರ್ಜ್ ಮಾಡಿ ಅವ್ರನ್ನೆಲ್ಲ ಹೊರಗೆ ಹಾಕಿದ್ದಾರೆ ಅದಾದ ನಂತರದಲ್ಲಿ ಪೊಲೀಸ್ನವರು ಹೊಡೆದ್ರು ಅಂತೇಳಿ ಅದನ್ನೇ ನೆವ ಇಟ್ಟುಕೊಂಡು ಪೊಲೀಸ್ ಠಾಣೆ ಮುಂದೆ ಬಂದು ಒಂದು ಇದು ಮಾಡ್ತಾರೆ ಪ್ರತಿಭಟನೆ ಮಾಡ್ತಾರೆ ಆ ಒಂದು ಸಂದರ್ಭದಲ್ಲಿ ಆ ಕಡೆ ಇನ್ನೊಂದು ಕೋಮಿನವರು ಸಹಿತ ಅವರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಕಲ್ಲು ತೋರಾಟ ಮಾಡ್ತಾರೆ ಮತ್ತು ಯಾವುದು ರೋಡ್ ಸೈಡ್ ನಿಲ್ತಿದ್ದು ನಾಲ್ಕೈದು ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ ಒಂದು ಎರಡು ಪುಟ್ಟ ಅಂಗಡಿಗಳಿಗೆ ಬೆಂಕಿ ಹಾಕಿದ್ದಾರೆ ಉಳಿದಂತೆ ಕಂಟ್ರೋಲ್ನಲ್ಲಿದೆ ಫೈರ್ ಇಂಜಿನ್ನು ಮತ್ತು ನಮ್ಮ ಪೊಲೀಸ್ ಫೋರ್ಸ್ ಸಾಕಷ್ಟಿದೆ ಕಂಪ್ಲೀಟ್ ಕಂಪ್ಲೀಟ್ ಕಂಟ್ರೋಲ್ ಕಂಟ್ರೋಲ್ನಲ್ಲಿ ತಗೊಂಡು ಇಲ್ಲ ಯಾರಿಗೆ ಏಟ್ ಏಟಾಗಿದ್ದ ಬಗ್ಗೆ ಸದ್ಯ ಅದು ಮಾಹಿತಿ ಇಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಸಹಿತ ಯಾವುದು ಅದೇ ಅದನ್ನ ಮಾಹಿತಿ ತಗೋತೀವಿ ಸಣ್ಣ ಪುಟ್ಟ ಗಾಯಗಳು ಇದೇ ಬಿಟ್ರೆ ಏನೋ ಮೇಜರ್ ಯಾರಿಗೆ ಅದೇ ಅದನ್ನೆಲ್ಲ ವೆರಿಫೈ ಮಾಡ್ತೀವಿ ಆ ತರ ಯಾವ್ದಾದ್ರು ಕಂಡು ಬಂದರ ಇದ್ರ ಸಹಿತ ಇನ್ನೂ ಇಲ್ಲ ವಶಕ್ಕೆ ತೆಗೆಯುವ ತೆಗೆದುಕೊಳ್ಳುವ ಕಾರ್ಯ ಈಗ ಸ್ಟಾರ್ಟ್ ಮಾಡ್ತಾ ಇದ್ವಿ ಇಯರ್ ಇಲ್ಲ ಇವತ್ತು ಐದನೇ ದಿನ ಗಣೇಶ ನಮ್ಮ ಜಿಲ್ಲೆಯಲ್ಲಿ ಒಂದು ನಾಕ್ನೂರ್ ಕಡೆ ಇತ್ತು ವಿಸರ್ಜನೆ ಸೊ ಹಂಗಾಗಿ ಎಲ್ಲಾ ಠಾಣಾ ಮಟ್ಟದಲ್ಲಿ ಎಲ್ಲಾ ಕಡೆ ಅಲ್ಲೇ ಅಲ್ಲಿ ಬಂದೋಬಸ್ತ್ ಮಾಡಿದ್ವಿ ಎಲ್ಲಿ ಇಲ್ಲಿ ಆದರೂ ಸಹಿತ ಒಂದು ಕೆ ಎಸ್ ಆರ್ ಪಿ ಮತ್ತು ಇಬ್ಬರು ಇನ್ಸ್ಪೆಕ್ಟರ್ ಸಹಿತ ಇದ್ದರು ಆ ಒಂದು ಸಂದರ್ಭದಲ್ಲಿ ಆದರೂ ಸಹಿತ ಈ ಒಂದು ಘಟನೆ ಅಲ್ಲಿ ಜಾಸ್ತಿ ಹೊತ್ತು ಮಸೀದಿ ಮುಂದೆ ನಿಂತರು ಅಂತೇಳಿ ಒಂದು ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಇಲ್ಲಿವರಿಗೆ ಹೋಗಿದೆ ಕಂಪ್ಲೀಟ್ ಸಿಚುವೇಷನ್ನ ಕಂಟ್ರೋಲ್ ತೊಗೊಂಡಿದ್ದೀವಿ ಫರ್ದರ್ ಏನು ಡ್ಯಾಮೇಜ್ ಆಗದ ರೀತಿಯಲ್ಲಿ ಮತ್ತು ಫರ್ದರ್ ಏನು ಆಗದ ರೀತಿಯಲ್ಲಿ ಇಲ್ಲ ಅಲ್ಲಿ ಸರ್ಕಲ್ ಇದೆಯಲ್ಲ ಸರ್ಕಲ್ ಹತ್ರನೇ ಮಸೀದಿ ಇದೆ ಅಲ್ಲಿವರಿಗೆ ಪ್ರೊಸೆಷನ್ ಹೆಡ್ ಅಲ್ಲೇ ಇತ್ತು ಅದೇ ಅದೇ ಅದೊಂದು ಸಣ್ಣ ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಈ ಹಂತಕ್ಕೆ ಹೋಗಿದೆ ಅದು ಏನೋ ಒಂದು ಘಟನೆ ಆಗಿದೆ ಅನ್ನೋದ್ರ ಬಗ್ಗೆ ಸಹಿತ ನಾವು ತನಿಖೆ ಮಾಡ್ತೀವಿ ಯಾರ್ಯಾರು ಇದರ ಹಿನ್ನೆಲೆ ಇದ್ದಾರೆ ಅಥವಾ ಏನಾದರೂ ಪೂರ್ವ ಪೀಡಿತ ಏನಾದರೂ ಇತ್ತ ಅನ್ನೋದ್ರ ಬಗ್ಗೆ ಇಲ್ಲ ಅದನ್ನೆಲ್ಲ ವೆರಿಫೈ ಮಾಡ್ತೀವಿ ವೆರಿಫೈ ಮಾಡ್ತೀವಿ ಸದ್ಯದ ಮಾಹಿತಿ ಪ್ರಕಾರ ಇದು ಆ ಒಂದು ಸರ್ಕಲ್ಲಿಗೆ ಹೋದಾಗ ಒಂದು ಆದ ಘಟನೆ ಥರ ಇದೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕ್ತೀವಿ ಸದ್ಯಕ್ಕೆ ಸಿಚುವೇಷನ್ ಕಂಟ್ರೋಲ್ ತಗೊಳ್ಳಲ್ಲಿ ಯಶಸ್ವಿ ಆಗಿದ್ದೀವಿ ಇನ್ನೂ ವಶಕ್ಕೆ ಪಡ್ಕೊಂಡಿಲ್ಲ En la mar.